enantheeri?
ಅಪರೂಪ ಮತ್ತು ಅನುರೂಪದ ಗೆಳೆತನ. ಗೆಳೆತನ ಎಂದರೆ ಸ್ನೇಹ ಅಥವಾ ಮಿತೃತ್ವ. ಗೆಳೆತನ ಎಂದ ತಕ್ಷಣವೇ ನಮಗೆ ನೆನಪಾಗೋದೇ ಶ್ರೀ ಕೃಷ್ಣ ಮತ್ತು ಕುಚೇಲ, ಧುರ್ಯೋಧನ ಮತ್ತು ಕರ್ಣ, ಇನ್ನು ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ಮತ್ತು ಅಂಬರೀಷ್. ಗೆಳೆತನ ಎನ್ನುವುದು ಒಂದು ರೀತಿಯ ಯಾವುದೇ ರಕ್ತ ಸಂಬಂಧವಿಲ್ಲದ, ಅರ್ಥಾತ್ ಒಂದೇ ತಾಯಿಯ ಮಕ್ಕಳಾಗದೆ ಹೋದರೂ ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ಕಾಳಜಿಯನ್ನು ಆಧರಿಸಿದ ಸುಂದರವಾದ ಭಾವನಾತ್ಮಕವಾದ ನಿಸ್ವಾರ್ಥ ಸಂಬಂಧವಾಗಿದೆ. ಗೆಳೆತನದಲ್ಲಿ ವ್ಯಕ್ತಿಗಳು ಕಷ್ಟ ಅಥವಾ ಸುಖ, ಸಂತೋಷ ಅಥವಾ ಬೇಸರ ಹೀಗೆ ಯಾವುದೇ ರೀತಿಯಾಗಿದ್ದರೂ ಪರಸ್ಪರ ಒಟ್ಟಿಗೆ ಒಬ್ಬರ ಬೆಂಬಲಕ್ಕೆ ಮತ್ತೊಬ್ಬರು ಸದಾಕಾಲವೂ ನಿಲ್ಲುತ್ತಾರೆ ಮತ್ತು ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡುತ್ತಾರೆ. ಅದೆಷ್ಟೋ ಬಾರಿ ಸ್ವಂತ ಕುಟುಂಬದವರಿಗೆ ತಿಳಿದಿರುವಂತಹ ಅನೇಕ ಸಂಗತಿಗಳು ಗೆಳೆಯರಿಗೆ ಮಾತ್ರ ತಿಳಿದಿರುತ್ತದೆ. ಇಷ್ಟೆಲ್ಲ ಪೀಠಿಗೆ ಏಕಪ್ಪ ಅಂತ ಹೇಳಿದ್ರೆ, ನಾವೀಗ ಅಂತಹದೇ ಕುಚುಕು ಗೆಳೆಯರಿಬ್ಬರ ಹೃದಯಸ್ಪರ್ಶಿ ದೃಶ್ಯವನ್ನು ನೋಡೋಣ ಬನ್ನಿ. ಮಧ್ಯಪ್ರದೇಶದ ಮಂಡಸೌರ್ನ ಜವಾಸಿಯಾ ಗ್ರಾಮದಲ್ಲಿ ಸೋಹನ್ಲಾಲ್ ಜೈನ್ ಮತ್ತು ಅಂಬಾಲಾಲ್ ಪ್ರಜಾಪತಿ ಎಂಬಿಬ್ಬರು ಬಾಲ್ಯದಿಂದಲೂ ಒಳ್ಳೆಯ ಸ್ನೇಹಿತರಾಗಿದ್ದರು. ನಂತರ ದಿನಗಳಲ್ಲಿ ಅಂಬಾಲಾಲ್ ಪ್ರಜಾಪತಿ ಊರು ಬಿಟ್ಟು ಪಟ್ಟಣಕ್ಕೆ ಸೇರಿದರೂ ಅವರಿಬ್ಬರ ನಡುವಿನ ಗೆಳೆತನದ ಪ್ರೀತಿ ಕಡಿಮೆಯಾಗಿರಲಿಲ್ಲ. ಅವರಿಬ್ಬರ ಗೆಳೆತನ ಬಹಳ ಅನ್ಯೋನ್ಯವಾಗಿದೆ ಮತ್ತು ಅನನ್ಯವಾಗಿದೆ ಎಂದೇ ಎಲ್ಲರೂ ಭಾವಿಸಿರುವಾಗ, ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಎನ್ನುವಂತೆ ಊರಿನಲ್ಲೇ ಇದ್ದ ಸೋಹನ್ಲಾಲ್ ಜೈನ್ ಎಂಬುವರು ಕ್ಯಾನ್ಸರ್ ಎಂಬ ಮಹಾಮಾರಿಗೆ ತುತ್ತಾಗಿ ಹಾಸಿಗೆ ಹಿಡಿದು ಇನ್ನೇನು ಕಡೆಯ ದಿನಗಳನ್ನು ಎಣಿಸುತ್ತಿರುವಾಗ ತನ್ನ ಪ್ರಾಣ ಸ್ನೇಹಿತನಾದ ಅಂಬಾಲಾಲ್ ಪ್ರಜಾಪತಿಗೆ ಪತ್ರವೊಂದನ್ನು ಬರೆದು ತನ್ನ ಕಾಯಿಲೆಯ ವಿಷಯವನ್ನು ತಿಳಿಸಿ, ತನ್ನ ಅಂತಿಮ ಯಾತ್ರೆಯ ಸಮಯದಲ್ಲಿ ಪ್ರಾಣ ಸ್ನೇಹಿತನಾದ ನೀನು ದುಃಖದಿಂದ ಅಳುತ್ತಾ ಕೂರದೆ ಸಂತೋಷದಿಂದ ನಗುನಗುತ್ತಾ ನೃತ್ಯ ಮಾಡುತ್ತಾ ಆನಂದದಿಂದ ಕಳಿಸಿಕೊಡಬೇಕು ಎಂದು ಕೋರಿಕೊಳ್ಳುತ್ತಾನೆ. ಛೇ, ಎಂತಹ ಮಾತನಾಡ್ತೀಯ ಗೆಳೆಯ, ಬಿಡ್ತು ಅನ್ನು ಎಂದು ಸ್ನೇಹಿತನನ್ನು ಸಂಭಾಳಿಸಲು ಪ್ರಯತ್ನಿಸಿದನಾದರೂ ಕಡೆಗೆ ಗೆಳೆಯನ ಆಗ್ರಹಕ್ಕೆ ಮಣಿದು ಸರಿ, ಅಂತಹ ಪರಿಸ್ಥಿತಿ ಬಂದಾಗ ನೋಡೋಣ ಬಿಡು ಎಂದು ಸಂತೈಸಿರುತ್ತಾನೆ. ಹುಟ್ಟಿದವರು ಸಾಯಲೇಬೇಕು ಎಂಬ ಜಗದ ನಿಯಮದಂತೆ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತೆರಡು ಮಂಗಳವಾರದಂದು ಕ್ಯಾನ್ಸರ್ ಪೀಡಿತ ಸೋಹನ್ ಲಾಲ್ ಜೈನ್ ಮೃತಪಟ್ಟು ಮರುದಿನ ಬುಧವಾರ ಆತನ ಅಂತಿಮ ಯಾತ್ರೆ ಆರಂಭವಾದಾಗ ಮನಸ್ಸಿನಲ್ಲಿ ಎಂತಹ ದುಃಖವಿದ್ದರೂ ಗೆಳೆಯನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಗೆಳೆಯನ ಶವಯಾತ್ರೆಯ ಮೆರವಣಿಗೆಯ ಮುಂದೆ ಸಂತೋಷದಿಂದಲೇ ನೃತ್ಯ ಮಾಡುತ್ತಾ ಕಳಿಸಿಕೊಡುತ್ತಿದ್ದೇನೆ ಎಂದು ತೋರಿಸಿಕೊಳ್ಳುತ್ತಾ ಮತ್ತೆ ಮತ್ತೆ ಚಟ್ಟದ ಮೇಲೆ ಮಲಗಿದ್ದ ತನ್ನ ಗೆಳೆಯನ ದರ್ಶನ ಮಾಡುತ್ತಾ ಮತ್ತೆ ಹಿಂದಿರುಗಿ ಬಂದು ನೃತ್ಯ ಮಾಡುತ್ತಿದ್ದ ಹೃದಯ ವಿದ್ರಾವಕ ದೃಶ್ಯ ಅಂತಿಮ ಯಾತ್ರೆಗೆ ಸೇರಿದ್ದ ಊರಿನವರೆಲ್ಲರೂ ಗೆಳೆಯ ಅಂಬಾಲಾಲ್ ಪ್ರಜಾಪತಿಯ ಮನಸ್ಸಿನ ದುಗುಡವನ್ನು ಅರ್ಥ ಮಾಡಿಕೊಂಡು ಭಾವುಕರಾಗಿ ಗೆಳೆತನ ಎಂದರೆ ಹೀಗಿರಬೇಕು ಎಂದು ಕಣ್ಣೀರು ಹಾಕಿದ್ದು ನಿಜಕ್ಕೂ ಹೃದಯಸ್ಪರ್ಶಿಯಾಗಿತ್ತು. ಇದಕ್ಕೆ ಅಲ್ವೇ friend is need in friend indeed ಎನ್ನುವುದು. ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?